छा <laughs> मेरी <laughs> <laughs> ಯಾವ ಜನ ನೋಡಿ ಗುಮ್ಮಡವಾ ಮೊತ್ತ ಎಣ್ಣೆ ಮೊತ್ತ ಎಂಬೈ ರೆಂಡು ಸಾಗ್ನೆಟ್ವೆ ಸಾಗ್ನೆ ಫ್ರೆಂಡ್ಸ್ ಮೊಚ್ಚಿ ಗುಮ್ಮಡ ಗ್ರಾಮಕ್ಕೆ ರೈತ ಜತ ಎಂಪ್ತದ ಜತ ಎಂಜ್ ಎಂತ ಜತ ಜತ ಎಂತ ಮರೇಡುನಾರ ಎಲ್ಲ ಸರ್ವ ಒಟ್ಟೆ ಎಂತ ಉಂಟು ನಾವು ತುಕ ಓಕೆ ಓಕೆ ಎನಭೈ ರೆಂಟು ಪಿಲ್ ಮರೆ ಎರ ಕಾವಿ ಅನುಕೊಂಡೇ ಮರ ಕಾಕ್ಟ್ ಕೂ ನೇ ಸರನಾ ನೆಂಬರ್ ನೆಂಬರೇ ಎಟ್ ತ್ರೀ ಎೋರ್ ಸೆವೆನ್ ಫೋರ್ ಜೀರೋ ಸಿಕ್ಸ್ ನೈನ್ ಸಿಕ್ಸ್ ತ್ರೀ ಸಿಕ್ಸ್ ಫೋರ್ ಟು ಓಕೆ ಓಕೆ ಎಟ್ ತ್ರೀ ಸೆವೆನ್ ಫೋರ್ ಜೀರೋ ಸಿಕ್ಸ್ ತ್ರೀ ಸಿಕ್ಸ್ ಫೋರ್ ಟೂ ಫ್ರೆಂಡ್ಸ್ ಎರಡು ಕಾಲೇ ಈ ನಂಬರ್ಗೆ ಅದೇ ಕಂಟಾಕ್ಟ್ ಅಂದ್ರೆ ಈ ನಂಬರ್ ಅದಕ್ಕೆ